ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾಬಿ. ಕಾಶ್ಮೀರದ ಪಹಲ್ಗಾಮ್ದಲ್ಲಿ ದೇಶದ ಅಮಾಯಕ ಪ್ರಜೆಗಳನ್ನು ಬಲಿ ಪಡೆದಿರುವ ಉಗ್ರಗಾಮಿಗಳನ್ನು ನಿರ್ನಾಮ ಮಾಡುವ ವಿಷಯದಲ್ಲಿ ಯಾವುದೇ ರಾಜಕೀಯ ಬೆರೆಸಬಾರದು ಎಂದು ರಾಷ್ಟ್ರೀಯ ಮೀನುಗಾರರ ಸಂಘದ ಉಪಾಧ್ಯಕ್ಷ ಡಾಕ್ಟರ್ ಗೌತಮ್ ಚೌಧರಿ ರಾಜಕೀಯ ಪಕ್ಷಗಳ ಮುಖಂಡರಿಗೆ ಸಲಹೆ ಮಾಡಿದ್ದಾರೆ.
ಕಾಶ್ಮೀರದಲ್ಲಿ ನಡೆದಂಥ ಒಂದು ಹೇಯ ಕೃತ್ಯವನ್ನು ನಾನು ಖಂಡಿಸ್ತೇನೆ. ಮೊನ್ನೆ ನಡೆದಂಥ ಈ ಒಂದು ಪಾಪಿ ಕೃತ್ಯದಲ್ಲಿ ಭಾಗಿಯಾದಂಥ ಕ್ರೂರವಾದ ಭಯೋತ್ಪಾದಕರು ನಮ್ಮ ಭಾರತೀಯ ಯಾತ್ರಿಕರನ್ನು ಕ್ರೂರವಾಗಿ ಹತ್ಯೆಗೈದು ಒಂದು ಮಾನವ ಮಾನವತೆಯನ್ನು ಕೊಂದು ಹಾಕಿದ್ದಾರೆ. ಇಂಥ ಕೃತ್ಯ ಹೇಯ ಕೃತ್ಯಕ್ಕೆ ತಕ್ಕ ಉತ್ತರ ನಮ್ಮ ಭಾರತದ ಸೇನೆ, ನಮ್ಮ ಭಾರತದ ಪ್ರಧಾನಮಂತ್ರಿಗಳು ಖಂಡಿತವಾಗಿಯೂ ಕೊಡ್ತಾರೆ, ಅದು ನಮ್ಮ ವಿಶ್ವಾಸ. ಆದರೆ ನನ್ನ ಒಂದು ಒಂದೇ ಒಂದು ಎಲ್ಲರಲ್ಲೂ ಕಳಕಳಿಯ ವಿನಂತಿ ಏನೆಂದರೆ, ಇಂಥ ಹೇಯ ಕೃತ್ಯ ಮಾಡಿದವರನ್ನು ಯಾವುದೇ ಜಾತಿಗಳಾಗಲಿ, ಯಾವುದೇ ಸಮುದಾಯಗಳಾಗಲಿ ಇದಕ್ಕೆ ಯಾವುದೇ ಒಂದು ಸಮರ್ಥಿಸಿಕೊಳ್ಳದೆ ಇಂಥ ಕೃತ್ಯಕ್ಕೆ ನಾವು ಪಾಕಿಸ್ತಾನದ ಮೇಲೆ ಯುದ್ಧ ಮಾಡೋಕ್ಕಾದರೂ ಸರಿ, ಅವರ ಭಯೋತ್ಪಾದಕರನ್ನು ಹೊಡೆದ ಹೊಡೆದೋಡಿಸೋದಕ್ಕಾದರೂ ಸರಿ, ನಾವೆಲ್ಲರೂ ಒಂದಾಗಿ ಇದರಲ್ಲಿ ನಿಲ್ಬೇಕಂತ ಹೇಳಿ ನಾನು ಹೇಳ್ತೇನೆ. ಅದ್ರ ಜೊತೆಗೆ ಎಲ್ಲ ರಾಜಕಾರಣಿಗಳಲ್ಲಿ ನನ್ನ ಒಂದು ಕಳಕಳಿಯ ವಿನಂತಿ ಏನಂದರೆ, ಈ ಒಂದು ವಿಷಯಕ್ಕೆ ರಾಜಕೀಯವನ್ನು ಬೆರೆಸದೇನೆ ನಾವೆಲ್ಲರೂ ಒಂದಾಗಿ ನಮ್ಮ ದೇಶಕ್ಕಾಗಿ ನಾವು ನಾವು ನಮ್ಮ ದೇಶಕ್ಕಾಗಿ ನಾವು ತ್ಯಾಗ ಕೊಡೋಕ್ಕಾದರೂ ಸಿದ್ಧ ಆಗಬೇಕು. ನಾವು ಪ್ರತ್ಯೇಕವಾದ ಯಾವುದೇ ಸಮುದಾಯವನ್ನು ದೂಷಿಸುವುದಕ್ಕಿಂತ ಅದರಲ್ಲಿರುವ ದೇಶದ್ರೋಹಿಗಳು ಯಾವುದೇ ಸಮುದಾಯಕ್ಕೆ ಸಮುದಾಯದಲ್ಲಿರಲಿ ಅವರನ್ನು ಹೊಡೆದೋಡಿಸ್ಬೇಕು, ಅಂಥವ್ರನ್ನು ಅನ್ನು ನಿರ್ನಾಮ ಮಾಡ್ಬೇಕಂತ ಹೇಳಿ ನಾನು ಸರ್ಕಾರವನ್ನು ಆಗ್ರಹಿಸ್ತೇನೆ. ನಮ್ಮ ದೇಶದ ಭದ್ರತೆಯ ವಿಷಯ ಇದು. ನಾವು ಇದನ್ನು ನಿಷ್ಕಾಳಜಿಯಿಂದ ಮಾತಾಡ್ದೇನೆ ಪ್ರತಿಯೊಬ್ಬ ನಾಗರಿಕ ನಾಗರಿಕ ಪ್ರತಿಯೊಬ್ಬ ಸಮುದಾಯದ, ಪ್ರತಿಯೊಬ್ಬ ಸಮಾಜದ ಕರ್ತವ್ಯ ಏನಂದರೆ ದೇಶದ ಭದ್ರತೆಗಾಗಿ, ದೇಶದ ಹಿತದೃಷ್ಟಿಗಾಗಿ, ದೇಶದ ರಕ್ಷಣೆಗಾಗಿ ನಾವೆಲ್ಲರೂ ಒಂದಾಗಿ, ನಾವೆಲ್ಲರೂ ಸೇರಿ ನಮ್ಮ ಭಾರತೀಯ ಸರ್ಕಾರವನ್ನು ಬಲಪಡಿಸಬೇಕು ಮತ್ತು ನಾವು ಇಂಥ ಹೇಯ ಕೃತ್ಯಗಳನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡಬೇಕಂತ ಹೇಳಿ ಭಾರತ ಸರ್ಕಾರವನ್ನು, ನಮ್ಮ ಪ್ರಧಾನಮಂತ್ರಿಗಳನ್ನು ನಾವು ಆಗ್ರಹಿಸ್ತೇವೆ.
ಮುದ್ದೇಬಿಹಾಳದ ಪ್ರವಾಸಿ ಮಂದಿರದಲ್ಲಿ ಶುಕ್ರವಾರ ತಮ್ಮನ್ನು ಭೇಟಿಯಾದ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಶ್ಮೀರದಲ್ಲಿ ನಡೆದ ದಾಳಿಯನ್ನು ಖಂಡಿಸಿದರು.
ನಮ್ಮ ರಾಜ್ಯ ಸರ್ಕಾರವು ಅಲ್ಲಿ ಸಿಕ್ಕಿರುವಂಥ ಇನ್ನುಳಿದ ಯಾತ್ರಿಕರನ್ನು
ಸುರಕ್ಷಿತ.
ಸುರಕ್ಷಿತವಾಗಿ ವಾಪಸ್ಸು ಕರೆತಂದಿದ್ದಾರೆ. ಅದಕ್ಕೆ ನಾನು ನನ್ನ ಅಭಿನಂದನೆಗಳನ್ನು ಅವ್ರಿಗೆ ಸಲ್ಲಿಸ್ತೇನೆ. ಇನ್ನೊಮ್ಮೆ ನಾನು ಎಲ್ಲರಲ್ಲೂ, ಎಲ್ಲ ರಾಜಕಾರಣಿಗಳಲ್ಲೂ ವಿನಂತಿ ಮಾಡ್ಕೊಳ್ಳೋದು ಏನಂದರೆ, ಇದರಲ್ಲಿ ರಾಜಕೀಯವನ್ನು ಸೇರಿಸ್ತೇನೆ, ಎಲ್ಲರೂ ಒಂದಾಗಿ ನಮ್ಮ ದೇಶದ ಹಿತರಕ್ಷಣೆಯಾಗಿ ಕೆಲಸ ಮಾಡಬೇಕಂತ ಹೇಳಿ ಒಂದು ನನ್ನ ಕಳಕಳಿಯ ವಿನಂತಿ.
ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.